ಪ್ರತೀಕ ಗ್ರಹಣ ಪ್ರತೀಕ ಗ್ರಹಣ ಯದ್ಯಪಿ ಪಾಠಭೇದಕ್ಕೆ ಸಾಧಕವಾಗದೇ ಇದ್ರೂ ಆಚಾರ್ಯರು ಹೇಳಿದಂತೆ ಉಪದೇಶ ಪರಂಪರೆ ಮುಖ್ಯವಾಗುತ್ತೆ. ಉಪದೇಶ ಹೇಗಿದೆ, ಹೇಗೆ ಬಂದಿದೆ, ಓಮತಾತೋ ಬ್ರಹ್ಮ ಜಿಜ್ಞಾಸ ಅಂತ ಬಂದಿದೆಯೋ ಅಥವಾ ಈ ರೀತಿಯಾಗಿ ಎರಡು ಪಾಠ ಬಂದಿದೆಯೋ ಅದು ನಿರ್ಣಯ, ಅದು ಅದು ನಿಶ್ಚಾಯಕವಾಗುತ್ತೆ ಅಂತ, ಅದು ನಿಶ್ಚಾಯಕವಾಗುತ್ತೆ.
ಅದರಿಂದ ವಿಕಲ್ಪವಾಗಿ ಬ್ರಹ್ಮಪದ ಸಹಿತವಾದದ್ದು ಒಂದ್ಸತಿ ಒಪ್ಕೊಳ್ಳೋದು. ನಾಳೆ ನಾವು ಪಾರಾಯಣ ಮಾಡುವಾಗ ಓಂ ಪದ ರಹಿತವಾದದ್ದು, ಬ್ರಹ್ಮಪದ ರಹಿತವಾದದ್ದು, ಈ ತರ ವಿಕಲ್ಪವನ್ನು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ.
ಈಗ ನೋಡಿ ವಿಜಯನಾಚಾರ್ಯ ವಿಜಯನಾಚಾರ್ಯ.
ದೊಡ್ಡ ಸಂಶಯ ಅಂದರೆ ಇಷ್ಟೆಲ್ಲ ಹೇಳ್ತೀರಲ್ಲ, ಯಾಕೆ ಪಾಠಕ್ರಮದಲ್ಲಿ ಇವತ್ತು ಬಂದಿಲ್ಲ? ನೀವು ಮಂಗಲಾಚರಣೆ ಮಾಡಿದಿರಿ, ಅನುವಾದ ಕೂತ್ಕೊಳ್ಳಿ ಈ ಪೀಠದ ಮೇಲೆ ಬಂದು ಓಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ, ನೀವು ಸಮರ್ಥನೆ ಮಾಡಲಿಕ್ಕೆ ಹೊರಟದ್ದೇ ಓಂ ಅಥಾತೋ ಜಿಜ್ಞಾಸ ಓಂ, ಪಾರಾಯಣ ಮಾಡುವಾಗ ಹೇಳಿದ್ದು ಓಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ, ನಿಮಗೆ ಸ್ವವ್ಯಾಹತಿ ಇಲ್ವೇ ಅನ್ನುವ ಪ್ರಶ್ನೆ. ಹೋಗಲಿ, ಆ ಪ್ರಶ್ನೆಗಿಂತಲೂ ಜಾಸ್ತಿ ನಮಗೆ ಯಾವ ಗಿಡದ ತೊಪ್ಪಲು ನಾವು, ಎಂತೆಂತಹ ಜ್ಞಾನಿ ವರೇಣ್ಯರು ಮಹಾನುಭಾವರೆಲ್ಲ ಅನೂಚಾನ ಪರಂಪರೆಯಲ್ಲಿ ಓಂ ಓಂ ಅನ್ನೋದು ಕೆಲವರಂತಾರೆ, ಅನ್ನೋದಿಲ್ಲ ಬಿಡಲಿ. ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ ಅನ್ನುವುದಂತೂ ಅನೂಚಾನ ಪರಂಪರೆಯಲ್ಲಿ ಪಾಠ ಬಂದಿದೆಯಲ್ಲ, ಪಾರಾಯಣ ಕ್ರಮದಲ್ಲಿ ಬಂದಿದೆ, ಪಾಠಕ್ರಮದಲ್ಲಿ ಬಂದಿದೆ, ಚಿಂತನ ಕ್ರಮದಲ್ಲಿ ಬಂದಿದೆ, ಅಧ್ಯಯನ ಕ್ರಮದಲ್ಲಿ ಬಂದಿದೆ, ಜಪಕ್ರಮದಲ್ಲಿ ಬಂದಿದೆ, ಯಾಕೆ ಅಂತ ಪ್ರಶ್ನೆ ಬಂದರೆ, ಸೂತ್ರಕಾರರ ಎರಡೆರಡು ಪಾಠಗಳನ್ನು ಬಿಡಿ ಬಿಡಿಯಾಗಿ ಹೇಳುವುದಕ್ಕಿಂತ ಸಂಕಲನ ಮಾಡಿ ಪಾಠವನ್ನು ಮಾಡಿದರೆ ವಿಶೇಷವಾದ ಪುಣ್ಯ ಬರ್ತದೆ ಅಂತ ಕೂಡಿಸಿಕೊಂಡು ಪಠನ ಮಾಡುವ ಪದ್ಧತಿ ಬಂದಿದೆ. ಅನ್ವಯ ಬೋಧ ಮಾಡಿಕೊಳ್ಳುವಾಗ ಮಾತ್ರ ಚಿಂತಕರಿಗೂ ಸಮ್ಮತವಾದ ರೀತಿಯಲ್ಲಿ ಅಥಾತಃ ಓಂ ಜಿಜ್ಞಾಸ ಅಥಾತಃ ಬ್ರಹ್ಮ ಜಿಜ್ಞಾಸ ಅಂತ ಎರಡು ರೀತಿ ಉಚ್ಚಾರಿತ ಪಾಠಾನುಸಾರೇಣ ಮಾಡಿಕೊಂಡು ಆಮೇಲೆ ಅಷ್ಟಕ್ಕೂ ಸುಮ್ಮನೆ ಕೂಡದೆ ಅಥಾತೋ ನಾರಾಯಣ ಜಿಜ್ಞಾಸ ಅಥಾತಃ ಈಶ್ವರ ಜಿಜ್ಞಾಸ ಅಂತೂ ಉಪಲಕ್ಷಣತೆಯ ವಾಕ್ಯಗಳನ್ನು ಇಟ್ಟುಕೊಂಡೇ ಅನ್ವಯವನ್ನು ಮಾಡಿಕೊಳ್ಳುವುದು ನಿಜವಾದಂತಹ ವಿಮರ್ಶಕರ ಕರ್ತವ್ಯ.